ಅವನೊಬ್ಬ ಎಲುಬಿಲ್ಲದ ನಾಲಿಗೆ ಅವನು, ಅವನಿಗೆ ಮಾನ ಮರ್ಯಾದೆ ಗೌರವ ಅನ್ನೋದೇ ಇಲ್ಲ. ಗುಂಡಿಕ್ಕಿ ಕೊಲ್ಲುವಂತ ಕಾನೂನು ತರಬೇಕಂತ ನಿನಗೆ ನರೇಂದ್ರ ಮೋದಿ ಅವರು ಯಂತ್ರ ಹೊಡಿಬೇಕನ್ನೋದ ನೀನು ಸ್ವಲ್ಪ ಯೋಚನೆ ಮಾಡಬೇಕು. ನಾಲಾಯಕ್ ಸಂಸತ್ ಸದಸ್ಯರನ್ನು ನಾವ್ ಯಾಕೆ ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಕೂಗಿ ಎತ್ತಬಾರದು? ನಿಜವಾದ ದೇಶದ್ರೋಹಿಗಳು ಯಾರು? ಸಂಸತ್ ಸದಸ್ಯರಾಗಿರ್ತಕ್ಕಂಥ ಡೈಪರ್ ಸೂರ್ಯ, ಪೇಪರ್ ಸಿಂಹ ಇವತ್ತು ಐತಿಹಾಸಿಕವಾದಂತ ಹೋರಾಟ ಪ್ರಾರಂಭ ಮಾಡಿದ್ದೆ. ನರೇಂದ್ರ ಮೋದಿ ಅವರಿಗೆ ಇವತ್ತು ಬೆಂಕಿ ಬಿದ್ದಂಗಾಗಿದೆ. ಕಾಂಗ್ರೆಸ್ ಸರ್ಕಾರನ ಇವತ್ತು ವಜಾ ಮಾಡ್ಲಿಕ್ಕೂ ಸಹ ನಿಮ್ಗೆ ನಿಯತ್ತಿದ್ರೆ ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು. ಈಶ್ವರಪ್ಪ ಕೇಳಿ, ಡೈಪರ್ ತೇಜಸ್ವಿ ಸೂರ್ಯನಿಗೆ, ದೋಸೆ ಸೂರ್ಯನಿಗೆ, ಪೇಪರ್ ಸಿಂಹನಿಗೆ, ಪೇಪರ್ ಪ್ರತಾಪ್ ಸಿಂಹನಿಗೆ, ಡೋಂಗಿ ಬಿಜೆಪಿ ಸಂಸದರಿಗೆ, ಕನ್ನಡಿಗರ ವಿರೋಧಿ ಬಿಜೆಪಿ ಸಂಸದರಿಗೆ, ಕರ್ನಾಟಕಕ್ಕೆ ದ್ರೋಹ ಬಗೆಯುತ್ತಿರುವ ಬಿಜೆಪಿ ಸಂಸದರಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ ಈಶ್ವರಪ್ಪ ಕೇಳಿ, ಈಶ್ವರಪ್ಪ ಕೇಳಿ. ಕನ್ನಡಿಗರ ಕರ್ನಾಟಕದ ತೆರಿಗೆಯನ್ನ ಇವತ್ತು ವಂಚನೆ ಮಾಡಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಬೇರೆ ರಾಜ್ಯಗಳಿಗೆ ರವಾನೆ ಮಾಡ್ತಾ ಇರತಕ್ಕಂಥದ್ದು ಇಡೀ ಕರ್ನಾಟಕದ ಹಾಗೂ ದೇಶದ ಜನತೆ ಗೊತ್ತಾಗಿದೆ. ಕರ್ನಾಟಕದಿಂದ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಬಿಜೆಪಿ ಇಪ್ಪತ್ತೊಂದು ಮಂದಿ ಸಂಸತ್ ಸದಸ್ಯರು ನಾಲಾಯಕ್ ಸಂಸತ್ ಸದಸ್ಯರು ಅನ್ನತಕ್ಕಂಥದ್ದು ಬಹಿರಂಗ ಆಗಿದೆ. ಇವತ್ತು ಸಂಸದರಾಗಿರ್ತಕ್ಕಂಥ ಕಾಂಗ್ರೆಸ್ ಸುರೇಶ್ ರವರು ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನತಕ್ಕಂಥ ಮಾತನ್ನು ಹೇಳಿ ಇದೇ ರೀತಿ ಮುಂದುವರೆದ್ರೆ ನಾವ್ ಯಾಕೆ ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಕೂಗಿ ಎತ್ತಬಾರದು ಅಂತ ಒಂದು ಧ್ವನಿ ಎತ್ತಿದ್ದಕ್ಕೆ ಇವತ್ತು ಬಿಜೆಪಿ ಅವ್ರನ್ನ ದೇಶದ್ರೋಹಿಗಳು ಅಂತವ್ರೆ. ನಿಜವಾದ ದೇಶದ್ರೋಹಿಗಳು ಯಾರು? ಬಿಜೆಪಿಯವರು. ಕರ್ನಾಟಕದ ಪಾಲನ್ನ ಬೇರೆ ಹೊರ ರಾಜ್ಯ ಇವತ್ತು ಉತ್ತರ ಪ್ರದೇಶ, ಮಧ್ಯಪ್ರದೇಶ ಅನುಭವಿಸ್ತಾ ಇದೆ. ಅವ್ರ ವಿರುದ್ಧ ಧ್ವನಿನ ಇವತ್ತು ಸಂಸತ್ ಸದಸ್ಯರಾಗಿರ್ತಕ್ಕಂಥ ಡೈಪರ್ ಸೂರ್ಯ ಎತ್ತಿಲ್ಲ, ಪೇಪರ್ ಸಿಂಹ ಎತ್ತಿಲ್ಲ, ಇನ್ನು ಕೇಂದ್ರದಲ್ಲಿ ಮಂತ್ರಿ ಆಗಿರ್ತಕ್ಕಂಥವ್ರು ಯಾರು ಸಹ ಕರ್ನಾಟಕದ ತೆರಿಗೆ ಬಗ್ಗೆ ಧ್ವನಿ ಎತ್ತಿಲ್ಲ. ಇವತ್ತು ಐತಿಹಾಸಿಕವಾದಂಥ ಹೋರಾಟನ ಇವತ್ತು ಕಾಂಗ್ರೆಸ್ ಸರ್ಕಾರ ಪ್ರಾರಂಭ ಮಾಡಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ತೆರಿಗೆ ನಮಗೆ ನೀಡಬೇಕಂತಕ್ಕಂಥ ಒಂದು ಒಕ್ಕೂಟದ ವ್ಯವಸ್ಥೆ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿರೋದನ್ನ ಇವತ್ತು ನರೇಂದ್ರ ಮೋದಿ ಅವರಿಗೆ ಇವತ್ತು ಬೆಂಕಿ ಬಿದ್ದಂಗಾಗಿದೆ. ಅವರು ಇವತ್ತು ಕಾಂಗ್ರೆಸ್ ಸರ್ಕಾರನ ಇವತ್ತು ವಜಾ ಮಾಡ್ಲಿಕ್ಕೂ ಸಹ ಹಿಂದೆ ಮುಂದೆ ನೋಡಿದಿರ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನ್ಯಾಯಯುತವಾಗಿ ನಮಗೆ ಸಲ್ಲಬೇಕಾಗಿರ್ತಕ್ಕಂಥ ತೆರಿಗೆ ಹಣ ಕೊಡಿ ಅಂತ ಹೇಳಿದ್ಕೆ. ಆದ್ರಿಂದ ದಯಮಾಡಿ ಇವತ್ತು ನಿಮ್ಗೆ ಏನಾದ್ರು ಇಪ್ಪತ್ತೈದು ಸಂಸದರಿಗೆ ಕರ್ನಾಟಕದ ಜನತೆಯಿಂದ ಆಯ್ಕೆ ಆಗಿರ್ತಕ್ಕಂಥ ಏನಾದ್ರು ನಿಮ್ಗೆ ನಿಯತ್ತಿದ್ರೆ ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ಕೇಂದ್ರ ಸರ್ಕಾರದ ವಿರುದ್ಧ ನೀವೆಲ್ಲ ಹೋರಾಟ ನಡೆಸಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತೀವಿ. ಭಾರತೀಯ ಜನತಾ ಪಕ್ಷದ ಸಂಸ್ಕೃತಿ ಏನಂತ ಎಲ್ರಿಗೂ ಗೊತ್ತಿದೆ. ಅದರಲ್ಲೂ ವಿಶೇಷವಾಗಿ ಈಶ್ವರಪ್ಪ ಅಂತ ಹೇಳಿದ್ರೆ ಬಿಜೆಪಿಯವರು ಹೇಳ್ತಾರೆ, ಅವನೊಬ್ಬ ಎಲುಬಿಲ್ಲದ ನಾಲಿಗೆ ಅವನು, ಅವನಿಗೆ ಮಾನ ಮರ್ಯಾದೆ ಗೌರವ ಅನ್ನೋದೇ ಇಲ್ಲ ಅಂತ. ಅಂಥವ್ನು ಇವತ್ತು ವಿನಯ್ ಕುಲಕರ್ಣಿ ಅವ್ರ ಬಗ್ಗೆ ಸಂಸದರಾಗಿರ್ತಕ್ಕಂಥ ಸುರೇಶ್ ಅವ್ರನ್ನ ಗುಂಡಿಕ್ಕಿ ಕೊಲ್ಲುವಂತ ಕಾನೂನು ತರಬೇಕಂತ. ಅಲ್ಲ ರೀ, ಭ್ರಷ್ಟಾಚಾರದಲ್ಲಿ ನಲ್ವತ್ತು ಪರ್ಸೆಂಟ್ ಲೂಟಿ ಹೊಡೆದು ಹಣ ಎಣಿಸೋ ಮಿಷಿನ್ ಮಡಗಿರ್ತಕ್ಕಂಥ ನೀನು, ನಿನಗೆ ನರೇಂದ್ರ ಮೋದಿ ಅವರು ಯಂತ್ರ ಹೊಡಿಬೇಕನ್ನೋದ ನೀನು ಸ್ವಲ್ಪ ಯೋಚನೆ ಮಾಡಬೇಕು. ನೀನೊಬ್ಬ ಪ್ರಚಾರ.